ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತೇನಂದ್ರೆ ಸಂಡೇ ಸ್ಪೆಷಲ್ ದೊನ್ನೆ ಬಿರಿಯಾನಿ, ಬೆಂಗಳೂರು ಶೈಲಿಯ ದೊನ್ನೆ ಬಿರಿಯಾನಿ ಮಾಡೋಣ. ಹೇಗೆ ಮಾಡೋಣ ಅಂತ ಹೇಳ್ತೀನಿ, ನೋಡಿ ಬನ್ನಿ. ಜೀರಾ ರೈಸ್ ಜೀರಾ ರೈಸ್ ತೊಗೊಳ್ಬೇಕು, ಚೆನ್ನಾಗಾಗುತ್ತೆ ಬಿರಿಯಾನಿ. ಆ್ಯಂಡ್ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ ಶುಂಠಿ, ಬೆಳ್ಳುಳ್ಳಿ, ಪಲಾವ್ ಐಟಮ್ಸ್, ಚಕ್ಕೆ, ಲವಂಗ, ಯಾಲಕ್ಕಿ, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಆ್ಯಂಡ್ ಕೊತ್ತಂಬರಿ ಸೊಪ್ಪು ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ. ದೊಡ್ಡ ಕೋಳಿ ಅಂತಾರಲ್ವಾ, ಸೊ ಅದು ಅದು ಬೇಗ ಬೇಯೋದಿಲ್ಲ, ಅದಕ್ಕೋಸ್ಕರ ನಾನು ಮೊದಲೇ ಅರಿಶಿನ ಪುಡಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಟ್ಟಿದ್ದೀನಿ. ಇವಾಗ ಫಸ್ಟಾಗಿ ನಾವೇನು ಮಾಡಬೇಕಂದ್ರೆ ದೊನ್ನೆ ಬಿರಿಯಾನಿಗೆ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾವಿವಾಗ ಈರುಳ್ಳಿ ಈರುಳ್ಳಿನ ಒಂದು ಒಂದರಿಂದ ಎರಡರಿಂದ ಎರಡೂವರೆ ಈರುಳ್ಳಿನ ಹಾಕ್ಕೊಳ್ಬೇಕು ಇದಕ್ಕೆ. ಇದು ಹುರಿಯೋದಕ್ಕೋಸ್ಕರ ಫಸ್ಟ್ ಇದನ್ನು ಹುರ್ಕೊಳ್ಬೇಕು ನಾವು. ಜೊತೆಗೆ ಒಂದು ಸೆವೆಂಟಿ ಪರ್ಸೆಂಟ್ ಬೆಳ್ಳುಳ್ಳಿ ಪ್ಲಸ್ ತರ್ಟಿ ಪರ್ಸೆಂಟ್ ಶುಂಠಿ ಹಾಕ್ಕೊಂಡು ಹುರ್ಕೊಳ್ಬೇಕು ಅದನ್ನು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಮತ್ತು ಜೊತೆಗೆ ನಾವು ಒಂದು ಹದಿನೈದು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ, ಯಾಕಂದರೆ ಇದು ಜಾಸ್ತಿ ಖಾರ ಇಲ್ಲ ಅಂದರೆ ನಡೆಯುತ್ತೆ, ಅದಕ್ಕೋಸ್ಕರ ನಾನು ಹದಿನೈದು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ನಾವು ಇಲ್ಲಿ ಏನಂದರೆ ಚಕ್ಕೆ, ಲವಂಗ ಮತ್ತು ಯಾಲಕ್ಕಿ ಮತ್ತು ಸ್ವಲ್ಪ ಕಲ್ಲುವನ್ನ ಹಾಕಿ ಇದ್ರ ಜೊತೆಗೆ ಹುರಿಬೇಕು. ಓಕೆ, ಪುದೀನ, ಕೊತ್ತಂಬರಿ ಸೊಪ್ಪು ಅದನ್ನು ಚೆನ್ನಾಗಿ ಹುರಿದ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ನೆಕ್ಸ್ಟ್ ನಾವು ಚಿಕನ್ ಏನು ಬೇಯಿಸ್ಕೊಂಡಿದ್ವಲ್ವ, ಆ ಚಿಕನ್ನ ಹಾಕ್ಬಿಟ್ಟು ಇದಕ್ಕೆ ಈರುಳ್ಳಿ ಪೇಸ್ಟ್ ಅವೆಲ್ಲ ಹಾಕಿರೋದು ಹಾಕ್ಬಿಟ್ಟು ಚೆನ್ನಾಗಿ ಹುರಿಬೇಕು ಇದನ್ನು. ಆಮೇಲೆ ಇದಕ್ಕೆ ಇವಾಗ ನಾವು ಕೊತ್ತಂಬರಿ, ಪುದೀನ ಅದೆಲ್ಲ ಹಾಕಿ ರುಬ್ಬಿರೋ ಅಂಥ ಪೇಸ್ಟ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ವಿ. ಇದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಇದ್ರಿಗೆ ಇವಾಗೇನೆ ಇದ್ರ ಜೊತೆಗೆ ನಾವು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಬೇಕು. ಉಪ್ಪು ನಾವು ಆಲ್ರೆಡಿ ಚಿಕನ್ ಬೇಯಿಸಿ ಬೇಯಿಸೋವಾಗ ಹಾಕಿರೋದ್ರಿಂದ ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು, ಇದು ಚೆನ್ನಾಗಿ ಹುರ್ಕೊಬೇಕು ಎಣ್ಣೆಲ್ಲೇ. ಆಮೇಲೆ ಇದಕ್ಕೆ ನೀರನ್ನ ಹಾಕ್ತಾ ಇದ್ದೀನಿ ಇವಾಗ, ಇಟ್ಟಿರೋ ಅಂತ ನೀರನ್ನ ಹಾಕ್ತಾ ಇರೋದು ಈಗ. Because ಏನಂದ್ರೆ ಈಗ ನಾವು ಇದು ಮಾಡ್ಕೊಳ್ಳೋವಾಗ ನಾವು ಸಪ್ರೇಟಾಗಿ ಕುದಿಸ್ಕೊಂಡ್ರೆ ಬೇಗ ಆಗುತ್ತೆ ಅನ್ನೋದೊಂದೇ ಕಾರಣಕ್ಕೋಸ್ಕರ ಮೊದಲೇ ಕುದಿಸಿಟ್ಕೊಂಡಿದ್ದೀನಿ. ಈಗ ಕುದೀತಿದ್ಯಲ್ವಾ, ಈ ಟೈಮಲ್ಲಿ ನಾವು ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಹಿಂಡ್ಕೋಬೇಕು. ಯಾಕಂದರೆ ಇದು ನಿಂಬೆಹಣ್ಣು ಹಿಂಡ್ಕೊಂಡಾಗ ಅನ್ನ ಮುದ್ದೆ ಆಗಲ್ಲ, ಉದುದ್ರಾಗುತ್ತೆ ಅನ್ನೋದು ಕಾರಣಕ್ಕೋಸ್ಕರ, ಮತ್ತು ಟೇಸ್ಟ್ ವೈಸು ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು, ನಾನು ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ತೊಳೆದ್ಬಿಟ್ಟು ಒಂದು ಐದು ನಿಮಿಷ ನೆನೆಸ್ಕೊಂಡಿದ್ದೀನಿ. ಆ ಅಕ್ಕಿನ ನಾನಿವಾಗ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಂ, ಇವಾಗ ನೋಡ್ಬೋದು ನೀವು, ಅಕ್ಕಿ ಎಲ್ಲ ಹಾಕಿದ್ದೀನಿ. ನೀವು ನೋಡ್ಬೋದು, ಕಲರ್ ನೋಡ್ಬೋದು ನೀವು. ನಾನೇನು ಕಲರ್ ಆ್ಯಡ್ ಮಾಡಿಲ್ಲ ಇದಕ್ಕೆ, ಜಸ್ಟ್ ಮೂರು ಥರ ಸೊಪ್ಪು ಅಷ್ಟೇ ಯೂಸ್ ಮಾಡಿರೋದು. ಎಷ್ಟು ಗ್ರೀನಾಗಿ ಬಂದಿದೆ ಅಂತ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ದೊನ್ನೆ ಬಿರಿಯಾನಿ. ಇದನ್ನು ಈಗ ಹೈ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು, ಆಮೇಲೆ ದಮ್ ಕಟ್ಟಬೇಕಾಗುತ್ತೆ. ಇವಾಗ ನೋಡ್ಬೋದು ನೀವು, ಅರ್ಧಂಬರ್ಧ ಬಂದಿದೆ. ಇವಾಗ ನಾವೇನು ಮಾಡಬೇಕಂದ್ರೆ ಹೆಂಚನ್ನ ಕಾಯಿಸ್ಬಿಟ್ಟು ಅದ್ರ ಮೇಲೆ ಇಟ್ಕೊಂಡ್ರೆ ನಮಗೆ ಆ ತಲ ಅಂಟಲ್ಲ, ಏನೂ ಇಲ್ಲ, ಹಾಗೆ ದಮ್ ಕಟ್ಟುತ್ತೆ, ಚೆನ್ನಾಗಾಗುತ್ತೆ ಅನ್ನ. ಅದಕ್ಕೋಸ್ಕರ ನಾನು ಇವಾಗ ಇದ್ರ ಮೇಲೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದ್ರ ಮೇಲೆ ಶಿಫ್ಟ್ ಮಾಡಿಕೊಂಡು ನಾವು ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಹಬೆಯಲ್ಲಿ ಬೇಯಿಸ್ಬೇಕಾಗುತ್ತೆ. ಇವಾಗ ನೋಡ್ಬೋದು ಹಬೆ ಕಟ್ಟಿದೆ ಅಂತ, ಅಂದರೆ ಚೆನ್ನಾಗಿ ದಮ್ ಕಟ್ಟಿದೆ. ಇವಾಗ ನೋಡಿ ಎಷ್ಟು ಉದುದ್ರಾಗೆ ನೀಟಾಗೆ ರೈಸ್ ಆಗಿದೆ ಅಂತ. ಈ ಥರ ಬರುತ್ತೆ. ಯಾಕೆ ಈ ತಳ ಅಂಟಲ್ಲ, ಒಂಚೂರು ತಳ ಅಂಟಿಲ್ಲ. ಯಾಕಂದರೆ ನಾವು ಕೆಳಗಡೆ ಹೆಂಚಿಟ್ಟಿರೋದ್ರಿಂದ ಒಂಚೂರು ತಳ ಅಂಟೋದಿಲ್ಲ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋಣ, ಮತ್ತು ಗಾರ್ನಿಷಿಂಗೋಸ್ಕರ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ಇವಾಗ ನಮ್ಮ ಬೆಂಗಳೂರು ಶೈಲಿಯ ದೊನ್ನೆ ಬಿರಿಯಾನಿ ರೆಡಿ ಆಗಿದೆ, ನೋಡ್ಬೋದು. ನೋಡಿ, ಬೆಂಗಳೂರು ಶೈಲಿಯ ದೊನ್ನೆ ಬಿರಿಯಾನಿ ರೆಡಿ ಆಗಿದೆ. ಎಷ್ಟು ಚೆನ್ನಾಗಾಗಿದೆ, ಉದುದ್ರಾಗ ಎಷ್ಟು ನೀಟಾಗಿ ಆಗಿದೆ ರೈಸ್ ನೋಡ್ಬೋದು ನೀವು. ನೋಡಿ ಎಷ್ಟು ಗ್ರೀನ್ ಆಗಿದೆ ಅಂತ ನೋಡಿ. ನಾನು ಒಂಚೂರು ಕಲರ್ ಬಳಸಿಲ್ಲ, ಏನು ಬಳಸಿಲ್ಲ, ತುಂಬಾ ಚೆನ್ನಾಗಾಗಿದೆ. ನೋಡಿ, ದೊನ್ನೆ ಬಿರಿಯಾನಿ ರೆಡಿ ಆಗಿದೆ. ಬೆಂಗಳೂರು ಶೈಲಿಯ ದೊನ್ನೆ ಬಿರಿಯಾನಿ ರೆಡಿ ಆಗಿದೆ. ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ನೋಡಿ. ವಾವ್, ಸಕ್ಕತ್ತಾಗಿದೆ. ಇದು ಯಾವ ತರ ಮಾಡೋದು ಅಂತ ನೀವು ನೋಡಿದ್ರಲ್ವಾ, ಮನೇಲಿ ಟ್ರೈ ಮಾಡಿ. ಇದೇ ತರ ಇನ್ನೂ ತುಂಬಾ ವಿಡಿಯೋಸ್ ಬೇಕಂದ್ರೆ ನನ್ನ ವಿಡಿಯೋಸ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.